ಈ ಕಬ್ ಕೆಡೆಟ್ mini tractor ಅನ್ನ ಈ ಇಂಟ್ರೊಡಕ್ಷನ್ ಮಾಡಿದ್ದೇವೆ. ಚಿಕ್ಕ ಮಕ್ಕಳು ಹೊಡಿಬೋದು, ವಯಸ್ಸಾದವರು ಹೊಡಿಬೋದು, ಹೆಣ್ಮಕ್ಳು ಹೊಡಿಬೋದು, ಡ್ರೈವಿಂಗ್ ಗೊತ್ತಿಲ್ಲದೆ ಇರೋರು ಹೊಡಿಬೋದು. ಇದು ಗೇರ್ಲೆಸ್ ಗಾಡಿ, ಇದು ಗೇರ್ ಇಲ್ಲ. ಜಸ್ಟ್ ಸ್ಟಾರ್ಟ್ ಮಾಡೋದು, ಒಂದು ಪೆಡಲ್ ಇರುತ್ತೆ, ಪೆಡಲ್ ಮುಂದಕ್ಕೆ ತುಳಿದ್ರೆ ಮುಂದೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ನೀವು ಆಕ್ಸಿಲೇಟರ್ ಕೊಡಬೇಕಿಲ್ಲ, ಐಡ್ಲಿಂಗಲ್ಲಿ ಓಡುತ್ತೆ. ಇಪ್ಪತ್ತೆರಡು ಎಚ್ ಪಿ ಗಾಡಿ ಇದು. ಒಂದು ಎಕರೆಗೆ ಮೂರರಿಂದ ನಾಲ್ಕು ಲೀಟರ್ ಪೆಟ್ರೋಲ್ ಹೋಗುತ್ತೆ. ಟ್ರಾಲಿ ಹಾಕೋಬಹುದು. ನೀವು ಸಾವಿರ ಕೆಜಿ ಮಣ್ಣು, ಗೊಬ್ಬರ, ತೆಂಗಿನಕಾಯಿ, ಮೊಟ್ಟೆ, ಕಾಯಿ ಮೊಟ್ಟೆ ಎಲ್ಲ ಹಾಕೊಂಡು ಓಡಾಡ್ಬೋದು ತೋಟದಲ್ಲಿ. ಜೀವಾಮೃತ ಹಾಕ್ಬೋದು ಗಿಡಗಳಿಗೆ. ಇದು made in U S A. ಈ ಬೆಲ್ಟ್ ಕಾಣುತ್ತೆ ಇಲ್ಲಿ ಕೆಳಗಡೆ.
ಇದು
ನಾವು ಇಷ್ಟು ಆಕ್ಸಿಲೇಟರ್ ಕೂಡ ಅವಶ್ಯಕತೆನೇ ಇಲ್ಲ, ಇಷ್ಟೆಲ್ಲ ಓಡುತ್ತೆ ನೋಡಿ. ಈ ಸೀಕ್ರೆಟ್ ಲಾಕ್ ಅನ್ನ ಹಿಂಗೆ ಎಳೆದ್ ಬಿಟ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ, ಮೂವ್ ಆಗಲ್ಲ. ಈ ತರ ಆ ಕಡೆಗೆ ಒಂದು ಬ್ಲೇಡ್ ಇರುತ್ತೆ, ಇಲ್ಲೊಂದು ಬ್ಲೇಡ್ ಇರುತ್ತೆ.
ಓಕೆ.
ಈ ಎರಡೂವರೆಗೆ ಇಟ್ರೆ ನಾವು ಡ್ರಿಪ್ ವೈರು ಎತ್ತೋದ್ ಬೇಕಿಲ್ಲ, ಅಡಿಕೆ ಗರಿ ಆರ್ಸೋದ್ ಬೇಕಿಲ್ಲ, ಹಾಗೆ ಹೊಡಿಬೋದು. ಅಡಿಕೆ ಗರಿ ಗಿಡ ಎಲ್ಲ ಪುಡಿ ಆಗ್ತದೆ.
ಓಕೆ. ಸರ್ ನಮಸ್ತೆ.
ನಮಸ್ತೆ, LAKSHMI AGENCIES ಅಂತ.
ಓಕೆ.
ನಮ್ಮದು ಹೆಡ್ ಆಫೀಸ್ ಬಂದ್ಬಿಟ್ಟು ದಾವಣಗೆರೆ, ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಮಾಡಿದ್ದೇವೆ. ಈ ಕಬ್ ಕೆಡೆಟ್ ಮಿನಿ ಟ್ರ್ಯಾಕ್ಟರನ್ನು ಈಗ ಇಂಟ್ರೊಡಕ್ಷನ್ ಮಾಡಿದ್ದೇವೆ. ಕರ್ನಾಟಕದಾದ್ಯಂತ ಕೊಡ್ತಾ ಇದ್ದೇವೆ, ಬೆಂಗಳೂರಿಂದ ಕೊಡ್ತಾ ಇದ್ದೇವೆ ಮತ್ತು ದಾವಣಗೆರೆಯಿಂದ ಕೊಡ್ತಾ ಇದ್ದೇವೆ. ಹಾಸನ ಜಿಲ್ಲೆಗೆ ಇದು ಎರಡನೇ ಗಾಡಿ. ಇವರು ಉಮೇಶ್ ಅವರು ನಮ್ಮ ಬೆಂಗಳೂರು ಆಫೀಸಿಗೆ ಬಂದು ಭೇಟಿ ಮಾಡಿ ಈ ಗಾಡಿಯನ್ನು ಖರೀದಿ ಮಾಡಿದ್ದಾರೆ. ಈಗ ಎಲ್ಲ ಕಡೆ ಒಪಿನಿಯನ್ ಚೆನ್ನಾಗಿದೆ. ಇದು ಚಿಕ್ಕ ಮಕ್ಕಳು ಹೊಡಿಬೋದು, ವಯಸ್ಸಾದವರು ಹೊಡಿಬೋದು, ಹೆಣ್ಮಕ್ಳು ಹೊಡಿಬೋದು, ಡ್ರೈವಿಂಗ್ ಗೊತ್ತಿಲ್ಲದೆ ಇರೋರು ಹೊಡಿಬೋದು. ಯಾಕಪ್ಪ ಇದು ಸುಲಭವಾಗಿ ಹೋಗುತ್ತೆ ಅಂದರೆ, ಇದು ಹೈಡ್ರೋ ಟ್ರಾನ್ಸ್ಮಿಷನ್ ಇದೆ. ಅಂದರೆ ಹೈಡ್ರೋ ಟ್ರಾನ್ಸ್ಮಿಷನ್ ಟೆಕ್ನಾಲಜಿ ನಮ್ಮ ಇಂಡಿಯನ್ ಟ್ರ್ಯಾಕ್ಟರ್ಗಳಲ್ಲಿ ಇಲ್ಲ. ಅಂದರೆ ಇದು ಸುಲಭವಾಗಿ ಓಡಿಸ್ಲಿಕ್ಕೆ ಹೈಡ್ರೋ ಟ್ರಾನ್ಸ್ಮಿಷನ್ ಅಂತ ಮಾಡಿರ್ತಾರೆ. ಗೇರ್ ಬಾಕ್ಸು ಇದು ಗೇರ್ಲೆಸ್ ಗಾಡಿ, ಇದು ಗೇರ್ ಇಲ್ಲ. ಜಸ್ಟ್ ಸ್ಟಾರ್ಟ್ ಮಾಡೋದು, ಒಂದು ಪೆಡಲ್ ಇರುತ್ತೆ, ಪೆಡಲ್ ಮುಂದಕ್ಕೆ ತುಳಿದ್ರೆ ಮುಂದೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ನೀವು ಆಕ್ಸಿಲೇಟರ್ ಕೊಡಬೇಕಿಲ್ಲ, ಐಡ್ಲಿಂಗಲ್ಲಿ ಓಡುತ್ತೆ. ಇಪ್ಪತ್ತೆರಡು ಎಚ್ ಪಿ ಗಾಡಿ ಇದು, ಐಡ್ಲಿಂಗಲ್ಲಿ ಓಡುತ್ತೆ. ಹತ್ತು ಲೀಟರ್ ಪೆಟ್ರೋಲ್ ಹಾಕಿದ್ರೆ ಆರು ಗಂಟೆ ಓಡುತ್ತೆ ನೋಡಿ. ಎರಡು ಗಂಟೆಗೆ ಒಂದು ಎಕರೆ ಆರಾಮಾಗಿ ಹೊಡಿಬೋದು. ಅಡಿಕೆ ತೋಟದಲ್ಲಿ ಒಂದೂವರೆ ಗಂಟೆಗೆ ಹೊಡಿಬೋದು, ಬಟ್ ಇರಲಿ ಒಂದು ಅರ್ಧ ಗಂಟೆ ಹೆಚ್ಚಿಗೆನೇ ಹೇಳೋಣ. ಎರಡು ಗಂಟೆಗೆ ಒಂದು ಎಕರೆ ಆರಾಮಾಗಿ ಹೊಡಿಬೋದು. ಅಲ್ಲಿಗೆ ಒಂದು ಎಕರೆಗೆ ಮೂರರಿಂದ ನಾಲ್ಕು ಲೀಟರ್ ಪೆಟ್ರೋಲ್ ಹೋಗುತ್ತೆ ಒಂದು ಎಕರೆಗೆ.
ಓಕೆ
ಅಂದ್ರೆ ನಮ್ಮ ಹುಲ್ಲು ಹತ್ರ ಇತ್ತು, ಇನ್ನು ಜಾಸ್ತಿ ಹತ್ರ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಐದು ಅಡಿ ಇತ್ತು, ನಾಲ್ಕು ಅಡಿ, ನಾಲ್ಕೂವರೆ ಅಡಿ, ಐದು ಅಡಿ ಹತ್ರ ಇತ್ತು ಅಂದ್ರೆ ಇನ್ನೊಂದು ಲೀಟರ್ ಜಾಸ್ತಿ ಹೋಗುತ್ತೆ petrol.
Okay okay.
Zero cultivation ಮಾಡಲಿಕ್ಕೆ ಇದು ವೆರಿ ಬೆಸ್ಟ್ ಮಷಿನ್. ಈಗ ನಾವು ಈಗ ಬ್ರಷ್ ಕಟ್ರಲ್ಲಿ ಹೊಡೆಯೋದು ಒಂದು ಎಕರೆ ಎರಡು ಎಕರೆ ಇದ್ರೆ ಬ್ರಷ್ ಕಟ್ರಲ್ಲಿ ಹೊಡ್ಕೊಂತಾರೆ. ಈಗ ಐದು ಎಕರೆ ಹತ್ತು ಎಕರೆ ಇದ್ರೆ ಬ್ರಷ್ ಕಟ್ರಲ್ಲಿ ಹೊಡೆಯೋಕೆ ಇವತ್ತು ಲೇಬರೇ ಸಿಗ್ತಿಲ್ಲ.
ಮನೆಯವರೇ ಹೊಡ್ಕೋಬಹುದು. ಈ ಗಾಡಿ ಆದ್ರೆ ಮನೆಗೆ ಹೆಣ್ಮಕ್ಳು ಹೊಡ್ಕೋಬಹುದು. ಈಗ ಉಮೇಶ್ ಅವ್ರ ಮಿಸಸ್ ಅವ್ರ ಗಾಡಿ ಅವ್ರ ತೋಟ ಪೂರ್ತಿ ಅವರೇ ಹೊಡಿತಾರೆ, ಅವ್ರ ಉಮೇಶ್ ಅವ್ರ ಊರಲ್ಲಿ ಇಲ್ದಾಗ. ಈ ತರ ಮನೆಯಲ್ಲಿ ಹೆಣ್ಮಕ್ಳು ಹೊಡಿಬೋದು, ಹತ್ತೆರಡು ವರ್ಷದ ಮಕ್ಕಳು ಹೊಡಿಬೋದು, ಅರವತ್ತು ವರ್ಷ ಎಪ್ಪತ್ತು ವರ್ಷದ ಯಜಮಾನ್ರ ಯಜಮಾನ್ರು ಹೊಡಿಬೋದು. ಈಗ ನಾವು ಹಾಸನಕ್ಕೆ ಇನ್ನೊಬ್ರಿಗೆ ಕೊಟ್ಟಿದ್ದೀವಲ್ಲ, ಅವರು ಓಡಿಸ್ತಾ ಇದಾರೆ. ಅವ್ರ ತೋಟ ಓಡಿಸೋರು ಅರವತ್ತೈದು ವರ್ಷದ ಯಜಮಾನ್ರು, ಅಲ್ಲಿ ತೋಟ ನೋಡ್ಕೊಳಕ್ಕಿರೋರು.
ಹ್ಮ್ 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 ಓಕೆ.
ಅಂದ್ರೆ ಅವ್ರಿಗೆ ಟೆಕ್ನಾಲಜಿ ಬಗ್ಗೆ ಏನು ಗೊತ್ತಿರಬೇಕಿಲ್ಲ, ಡ್ರೈವಿಂಗ್ ಬೇಕಿಲ್ಲ, ಏನು ಬೇಕಿಲ್ಲ. ಸ್ಟಾರ್ಟ್ ಮಾಡೋದು, ಆ ಬ್ಲೇಡ್ ಒಂದು ಸ್ವಿಚ್ ಇರುತ್ತೆ, ಸ್ವಿಚ್ ಹಾಕೊಳ್ಳೋದು, ಜಸ್ಟ್ ಪೆಡಲ್ ಮುಂದೆ ತುಳಿಯೋದು, ಹಿಂದೆ ತುಳಿಯೋದು ಅಷ್ಟೇ. ಸಿಂಪಲ್ ಆಗಿ ಓಡಾಡುತ್ತೆ ಗಾಡಿ. ಇಪ್ಪತ್ತೆರಡು ಎಚ್ ಪಿ ಇರೋದ್ರಿಂದ ಪವರು ಕೂಡ ಸಖತ್ತಾಗಿದೆ, ಆರಾಮಾಗಿ ತಗೊಳ್ಬೋದು. ಇದು ಒಂದು ವರ್ಷ ವಾರಂಟಿನೂ ಇರುತ್ತೆ ಬೆಲೆಗೆ, ಒಂದು ಒಂದು ವರ್ಷ ವಾರಂಟಿ ಇರುತ್ತೆ. ವಾರಂಟಿ ಪೀರಿಯಡಲ್ಲಿ ಬ್ಲೇಡು, ಬೆಲ್ಟ್ಗಳು, ಬೇರೆ ಇತರೆ ಚಿಕ್ಕ ಪುಟ್ಟ ಪಾರ್ಟ್ಗಳು ಬರಲ್ಲ. ಇಂಜಿನ್ನು ಗೇರ್ ಬಾಕ್ಸ್ಗೆ ವಾರಂಟಿ ಇರುತ್ತೆ one year.
One year.
One year company ವಾರಂಟಿನೇ ಇರುತ್ತೆ ಇಂಜಿನ್ ಗೇರ್ ಬಾಕ್ಸ್ಗೆ.
ಓಕೆ.
ಮೇಜರ್ ಮೈನ್ ಒಂದು ಯಾವುದೇ tractor ಹಾರ್ಟ್ ಅಂದ್ರೆ engine.
Okay okay.
Engine one year ಇರುತ್ತೆ. ಇದು ಇಂಜಿನ್ ಅಂದ್ರೆ ಕೋಲರ್ ಇಂಜಿನ್ ಬರುತ್ತೆ ಇದರಲ್ಲಿ. ವರ್ಲ್ಡ್ ಫೇಮಸ್ ಇಂಜಿನ್ ಕೋಲರ್, ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದು ಗೂಗಲಲ್ಲಿ, ಅದು ವರ್ಲ್ಡ್ ಫೇಮಸ್ ಇಂಜಿನ್ ಕೋಲರು. ಆಮೇಲೆ ಮೇಡ್ ಇನ್ ಅಮೆರಿಕಾ ಇದು ಇದು ಮೈನ್ ಅಮೆರಿಕದಿಂದ ಬರ್ತದೆ. ಹಾಗಾಗಿ ಒಳ್ಳೆ ಕ್ವಾಲಿಟಿ ಇದೆ ಇದು ಪ್ರಾಡಕ್ಟ್.
ಓಕೆ ಸರ್.
ಈ ಪ್ರಾಡಕ್ಟ್ ಚೆನ್ನಾಗಿರೋದಕ್ಕೆ ಈಗ ನಾವು ಫಸ್ಟ್ ಗಾಡಿ ತುಮಕೂರು ಜಿಲ್ಲೆ ಕೊಟ್ಟಿದ್ವಿ, ಅಲ್ಲಿಂದ ಸ್ಟಾರ್ಟ್ ಆಯಿತು.
ಹಾಂ
ಒಂದು ಒಂದು ಈಗ ಅದು ಹಾಸನ, ಬೆಂಗಳೂರು, ತುಮಕೂರು, ಕೊಳ್ಳೇಗಾಲ, ಮೈಸೂರು, ಚಾಮರಾಜನಗರ, ಹೊಸೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ ಎಲ್ಲ ಕಡೆ ಕೊಟ್ಟಿದ್ದೀವಿ.
ಬೈಕ್ ಬೆಲೆಗೆ ಸಿಗ್ತಾ ಇದೆ ಅಂತಾನು ಕೂಡ ಹೇಳ್ತಾರೆ.
ಖುಷಿ ಸಂಗತಿ ಇಲ್ಲ, ಕೆಲವೊಂದು ಹೈಟೆಕ್ ಬೈಕ್ಗಳು ಮೂರು ಲಕ್ಷ ಇದಾವೆ, ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಮೂರು ತೊಂಬತ್ತೈದಕ್ಕೆ ಒಂದು mini tractor ಬರ್ತದೆ.
ಹಾ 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 ಸರ್, ನನ್ನ ಪ್ರಶ್ನೆ ಇನ್ನೊಂದೇನಂದ್ರೆ, ಈಗ ಮೂರು ತೊಂಬತ್ತೈದು ಬೆಲೆ ಹೇಳಿದ್ರಿ ಇದ್ರದ್ದು.
ಹೌದು ಹೌದು.
ಇದ್ರ ಬೆಲೆ ಬಂದು ಮೂರು ತೊಂಬತ್ತೈದು ಅಂತ ಹೇಳಿದ್ರಿ.
ಹೌದು.
ಈ ಬೆಲೆ ಕೊಟ್ಟು ಕಳೆ ಕೀಳಕ್ ತಗೊಳ್ಳೋದ್ರ ಜೊತೆ ಇನ್ನೇನೆಲ್ಲ ಉಪಯೋಗ ಪಡ್ಕೋಬಹುದು ಇದ್ರಲ್ಲಿ?
ನೋಡಿ, ಇದಕ್ಕೆ ಟ್ರಾಲಿ ಹಾಕೋಬಹುದು. ಒಂದು ಟ್ರಾಲಿ ಬೆಲೆ ನಲವತ್ತೆಂಟು ಸಾವಿರ.
ಓಕೆ.
ನೀವು ಸಾವಿರ ಕೆಜಿ ಮಣ್ಣು, ಗೊಬ್ಬರ, ತೆಂಗಿನಕಾಯಿ, ಮೊಟ್ಟೆ, ಕಾಯಿ ಮೊಟ್ಟೆ ಎಲ್ಲ ಹಾಕೊಂಡು ಓಡಾಡ್ಬೋದು ತೋಟದಲ್ಲಿ. ಜೀವಾಮೃತ ಹಾಕ್ಬೋದು ಗಿಡಗಳಿಗೆ. ಇದು ಟ್ವೆಂಟಿ ಟೂ ಎಚ್ ಪಿ ಅಂತ ಹೇಳಿದ್ವಲ್ಲ, ನೋಡಿ ಇಲ್ಲಿ, ನೋಡಿ ಇಲ್ಲಿ Kohler twenty two H P. ಇಲ್ಲಿ ನೋಡಿ ಇಲ್ಲಿ made in U S A, made from U S A. ಇದು ಇದು ಕೀ ಇದೆಯಲ್ಲ ನೋಡಿ, ಕೀ ಆನ್ ಮಾಡಿದ್ರೆ ಈಗ ಬ್ಯಾಟ್ರಿ ವೋಲ್ಟೇಜ್ ತೋರಿಸಿದೆ ಹನ್ನೆರಡು ಪಾಯಿಂಟ್ ಐದು.
ಹ್ಮ್ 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 ಹ್ಮ್
ಈಗ ನೋಡಿ, ಈಗ ಹನ್ನೆರಡು ಪಾಯಿಂಟ್ ಎರಡು ಚೇಂಜ್ ಆಯ್ತು. ಅಂದ್ರೆ ಈ ಗಾಡಿ ಹನ್ನೆರಡು ಗಂಟೆ ಎರಡು ನಿಮಿಷ ಓಡಿದೆ.
ಓಕೆ.
ಇವ್ರು ತಗೊಂಡು ಇವಾಗ ಹನ್ನೆರಡು ಗಂಟೆ ಓಡಿಸಿದ್ದಾರೆ ಅಂತ ಅರ್ಥ. ರೋಡಲ್ಲಿ ಬಂದಿರೋದು, ಸ್ಟಾರ್ಟ್ ಆಗಿ ಆಫ್ ಆಗಿರೋದು ಹನ್ನೆರಡು ಗಂಟೆ ಎರಡು ನಿಮಿಷ ಓಡಿದೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇದು ಇದೆಯಲ್ಲ, ಇದು ಪ್ಲಾಸ್ಟಿಕ್ ನ್ಯಾಬು. ಈಗ ಎಳೆದು ಹಿಂಗೆ ತಿರುಗಿಸಿದ್ರೆ ಆಯಿಲ್ ಇಲ್ಲಿ ಹೊರಗೆ ಬರುತ್ತೆ.
ಓಕೆ ಓಕೆ
ಸ್ಪಾನರ್ ಬೇಕಿಲ್ಲ, ಟೂಲ್ಸ್ ಎಲ್ಲ ನಾವು ಆಯಿಲ್ ಚೇಂಜ್ ಮಾಡ್ಬೋದು.
ಓಕೆ.
ಇಲ್ಲಿ ಮೇಲೆ ಎರಡು ಲೀಟರ್ ಆಯಿಲ್ ಹಾಕೋದು.
ಓಕೆ.
ನೋಡಿ ಇಲ್ಲಿ ಎಫ್ ಎಲ್ ಅಂತ ಇದೆ. ಎರಡು ಲೀಟರ್ ಹಾಕಿದ್ರೆ ನಿಮ್ಗೆ ಇಲ್ಲಿ ಬರುತ್ತೆ.
ಎಫ್ ಎಲ್.
ಎಫ್ ಅಂದ್ರೆ ಫುಲ್, ಲೋ ಅಂದ್ರೆ ಕಡಿಮೆ. ಎರಡು ಲೀಟರ್ ಹಾಕಿದ್ರೆ ನಿಮ್ಗೆ ಇಲ್ಲಿ ಬರುತ್ತೆ.
ಓಕೆ.
ನೋಡಿ, ಆಯಿಲ್ ಚೇಂಜ್ ಮಾಡೋದು ನಾವಿಲ್ಲಿ ಎರಡು ಲೀಟರ್ ಆಯಿಲ್ ಹಾಕ್ತೀವಿ.
ಓಕೆ.
ಇಲ್ಲಿ ಸುಮ್ಮನೆ ಹಿಂಗೆ ಎಳೆದು ತಿರುಗಿಸ್ಬಿಟ್ರೆ ಆಯಿಲ್ ಎಲ್ಲ ಹೊರಗೆ ಬರುತ್ತೆ.
ಓಕೆ ಓಕೆ ಆಯಿಲ್ ಎಲ್ಲ ಮಾಮೂಲಿ ಹೊರಗಡೆ ಇದ್ರಲ್ಲಿ ಸಿಗುತ್ತೆ,
ತುಂಬಾ ಸಿಂಪಲ್ ಇದೆ ಆಯಿಲ್ ಚೇಂಜ್ ಮಾಡೋದು ಕೂಡ. ಎಲ್ಲ ಪೆಟ್ರೋಲ್ ಬಂಕ್ನಲ್ಲೂ ಸಿಗುತ್ತೆ, ಎಲ್ಲ ಆಟೋಮೊಬೈಲ್ ಸಿಗುತ್ತೆ, ಎಲ್ಲ ಆಟೋಮೊಬೈಲ್ಸ್ ಸಿಗುತ್ತೆ.
ಓಕೆ
ಟ್ವೆಂಟಿ ಡಬ್ಲ್ಯೂ ಫಾರ್ಟಿ ಅಥವಾ ಹದಿನೈದು ಮೂವತ್ತು ಕಾರ್ಗೆ ಹಾಕೋದು, tractor ಹಾಕೋದು, ಎಲ್ಲ ಇಂಜಿನ್ ಆಯಿಲ್ಗಳು ಒಂದೇ.
ಓಕೆ ಸರ್, ಇದು ಇಪ್ಪತ್ತೆರಡು ಗಂಟೆ ಓಡಾದ್ಮೇಲೆ ಮಾಡಿದ್ರಿ ಫಸ್ಟ್ ಟೈಮ್.
ಎರಡು ಲೀಟರ್ ಆಯಿಲ್ ಹಾಕೋದು ಅಷ್ಟೇ. ಇಪ್ಪತ್ತೈದು ಗಂಟೆ.
ಇಪ್ಪತ್ತೈದು ಗಂಟೆ ಓಡಾದ್ಮೇಲೆ ಫಸ್ಟ್ ಆಯಿಲ್ ಚೇಂಜ್ ಮಾಡಬೇಕು ಅಂದ್ರೆ ಅದಾದ್ಮೇಲೆ
ಅದಾದ್ಮೇಲೆ ಕಂಟಿನ್ಯೂ ಐವತ್ತರಿಂದ ಅರವತ್ತು ಗಂಟೆ. ಈ ಬೆಲ್ಟ್ ಕಾಣುತ್ತೆ ಇಲ್ಲಿ ಕೆಳಗಡೆ.
ಹಾ ಇದು
ಹಾ, ಇದು ಹಂಡ್ರೆಡ್ ಅವರ್ಸ್ ಒಂದು ಬೆಲ್ಟ್ ಹೋಗುತ್ತೆ.
ಓಕೆ ಓಕೆ
ಈ ಬೆಲ್ಟು ಹಂಡ್ರೆಡ್ ಅವರ್ಸ್ ತನಕ ಹೋಗೋದಿಲ್ಲ. ಬಟ್ ಏನಾದರೂ ಹೆವಿ ಕಲ್ಲಿಗೆ ಸಿಕ್ಕು ಅಥವಾ ಏನಾದರೂ ಕಟ್ಟಿಗೆ ಬಡ್ಡಿ ಸಿಕ್ಕರೆ ಕಟ್ಟಾಗ್ತದೆ.
ಓಕೆ
ಅವಾಗ ಅದು ಪೇಮೆಂಟ್ ಮಾಡಿ ಹಾಕೋಬೇಕು. ಅದು ಅಂಡರ್ ವಾರಂಟಿ ಬರೋದಿಲ್ಲ.
ಓಕೆ
ಪೇಮೆಂಟ್ ಮಾಡಿ ಹಾಕೋಬೇಕು. ಕೆಲವರಿಗೆ ಹೊಡಿತಿದ್ದಾರೆ.
ಎಷ್ಟು ಅದು ಅದೆಷ್ಟಾಗುತ್ತೆ ಬೆಲ್ಟ್ಗೆ?
ಬೆಲ್ಟ್ ಕಾಸ್ಟ್ ಅಟ್ ಪ್ರೆಸೆಂಟ್ ಅದು ಸಾವಿರದ ಐನೂರ ಅರವತ್ತು ರೂಪಾಯಿ ಇದೆ ಒಂದು ಬೆಲ್ಟು.
ಹಾಂ ಹಾಂ
ಈಗ ಹೊಡೆದವ್ರು ಕೆಲವರೆಲ್ಲ ಹೊಡಿದ್ದಾರೆ, ನೂರು ಗಂಟೆ ನೂರ ಇಪ್ಪತ್ತು ಗಂಟೆನೂ ಹೊಡೆದಿದ್ದಾರೆ. ಅದೇ ಬೆಲ್ಟ್ ಕಂಪ್ನಿಯಿಂದ ಬಂದ ಬೆಲ್ಟಲ್ಲೇ ನೂರು ಗಂಟೆ ಮೇಲೆ ಹೊಡೆದಿದ್ದಾರೆ.
ಓಕೆ
ಗಂಟೆಗೆ ಒಂದೂವರೆ ಲೀಟರ್ ತಗೊಳುತ್ತೆ ಗಂಟೆಗೆ.
ಓಕೆ
ಹತ್ತು ಲೀಟರ್ ಹಾಕಿದ್ರೆ ಸಿಕ್ಸ್ ಅವರ್ ಹೊಡೆಯುತ್ತೆ.
ಓಕೆ ಹಾಂ ಹಾಂ
ಹತ್ತು ಲೀಟರ್ ಹಾಕಿದ್ರೆ. ಸ್ವಲ್ಪ ಹುಲ್ಲು ಹತ್ರ ಇದ್ರೆ ಲೋಡ್ ಜಾಸ್ತಿ ಬಿದ್ದರೆ ಒಂದು ಅರ್ಧ ಲೀಟರ್ ವೇರಿಯೇಷನ್ ಆಗ್ಬೋದು. ಆಕ್ಸಿಲೇಟರ್ ಇದು ಇದು ಐಡ್ಲಿಂಗ್ ಅಲ್ಲೇ ಓಡುತ್ತೆ. ಯಾಕೆ ಪೆಟ್ರೋಲ್ ಮೈಲೇಜ್ ಬರುತ್ತೆ? ಇದು ಆಕ್ಸಿಲೇಟರ್ ಇಷ್ಟರಲ್ಲೇ ಇದರಲ್ಲೇ ಓಡುತ್ತೆ. ಇದು ಆಕ್ಸಿಲೇಟರ್ ನೋಡಿ, ಹಿಂಗೆ ಇನ್ನು ಫುಲ್ ಇದೆ, ಇಷ್ಟು ಇಲ್ಲಿವರೆಗೆ ಇದೆ ಆಕ್ಸಿಲೇಟರ್.
ಹ್ಮ್ ಹ್ಮ್ ಹ್ಮ್
ನಾವು ಇಷ್ಟು ಆಕ್ಸಿಲೇಟರ್ ಕೂಡ ಅವಶ್ಯಕತೆನೇ ಇಲ್ಲ, ಇಷ್ಟರಲ್ಲೇ ಓಡುತ್ತೆ.
ಓಕೆ ಓಕೆ ಓಕೆ
ಮತ್ತೆ ಹ್ಯಾಂಡ್ ಲಾಕ್ ಇದೆ. ನೋಡಿ, ಇದು ಹ್ಯಾಂಡ್ ಲಾಕ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಪ್ರೆಸ್ ಮಾಡಿ ಆ ಪೆಡ್ಲ್ ಹೊಡೆದ್ರೆ ಹ್ಯಾಂಡ್ ಲಾಕ್ ಆಗುತ್ತೆ. ನೋಡಿ, ಈ ಸೀಕ್ರೆಟ್ ಲಾಕ್ ಅನ್ನ ಹಿಂಗೆ ಎಳೆದ್ಬಿಟ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ, ಮೂವ್ ಆಗಲ್ಲ.
ಗಾಡಿ ಸ್ಟಾರ್ಟ್ ಆಗುತ್ತೆ ಬಟ್ ಮೂವ್
ಮೂವ್ ಆಗಲ್ಲ. ಗಾಡಿ ಸ್ಟಾರ್ಟ್ ಆಗುತ್ತೆ, ಮೂವ್ ಆಗಲ್ಲ. ಈ ಸೀಕ್ರೆಟ್ ಲಾಕ್ ನಾವು ಓನರಿಗೆ ತೋರಿಸಿರ್ತೀವಿ.
ಹಾಂ
ಅವ್ರು ಬೇಡದಾಗ ಸೀಕ್ರೆಟ್ ಲಾಕ್ ಆನ್ ಮಾಡ್ಕೊಂತಾರೆ. ಕೆಳಗಡೆ ಎರಡು ಬ್ಲೇಡ್ ಇರ್ತವೆ ನೋಡಿ, ನಿಮಗೆ ಇಲ್ಲಿ ಕಾಣುತ್ತೆ ಬ್ಲೇಡ್.
ಹೌದು ಹೌದು.
ಈ ತರ ಆ ಕಡೆಗೆ ಒಂದು ಬ್ಲೇಡ್ ಇರುತ್ತೆ, ಇಲ್ಲೊಂದು ಬ್ಲೇಡ್ ಇರುತ್ತೆ.
ಓಕೆ
ಇದು ಮೂರುವರೆ ಅಡಿ ಅಗಲ ಹೋಗುತ್ತೆ.
ಮೂರುವರೆ ಅಡಿ ಅಗಲ.
ಮೂರುವರೆ ಅಡಿ ಅಗಲ ಹೋಗುತ್ತೆ. ಈಗ ಅಡಿಕೆ ಸಾಲು ನಮ್ದು ಎಂಟು ಅಡಿ ಇದೆ ಅನ್ಕೊಳ್ಳಿ, ಅದರಲ್ಲಿ ಅದು ಅರ್ಧ ಅರ್ಧ ಅಡಿ ಗಿಡನೇ ದಪ್ಪ ಆಗಿರುತ್ತೆ.
ಹಾಂ ಓಕೆ
ಎರಡು ಸರಿ ಹೋಗಿ ಬಂದರೆ ಆಗ್ಬಿಡುತ್ತೆ. ಒಂದು ಸಾಲಿನಲ್ಲಿ ಎರಡು ಸರಿ ಹೋಗಿ ಬಂದರೆ ಮೂರುವರೆ ಮೂರುವರೆ ಏಳು ಅಡಿ ಆಯಿತು.
ಹ್ಮ್ ಹ್ಮ್
ಅಡಿಕೆ ಬುಡ ಬೇರೆ ಒಂದು ಕಾಲು ಕಾಲು ಅಡಿ ದಪ್ಪ ಆಗಿ ಅದೊಂದು ಅರ್ಧ ಅಡಿ ಆಗಿರುತ್ತೆ. ಒಂಬತ್ತು ಅಡಿ ಇದ್ರೆ ಸ್ವಲ್ಪ ಒಂದು ಅರ್ಧ ಅಡಿ ಉಳ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಒಂಬತ್ತು ಅಡಿ. ಇದು ನೋಡಿ, ಇದ್ರ ಪಾರ್ಟ್ಸ್ ಎಲ್ಲ ನಮ್ಮಲ್ಲೇ ತಗೋಬೇಕು.
ಓಕೆ
ಇದು ಮೇಡ್ ಇನ್ ಅಮೆರಿಕನ್ ಪ್ರಾಡಕ್ಟ್ ಆಗಿರೋದ್ರಿಂದ ಹೊರಗಡೆ ಎಲ್ಲೂ ಸಿಗಲ್ಲ.
ಹಾಂ
ಏನು ಪಾರ್ಟ್ಸ್ ಬೇಕಾದ್ರೆ ನಾವು ಕಳಿಸ್ಕೊಡ್ತೇವೆ. ಬೈ ಕೊರಿಯರ್ ಇದೆ, ಪೋಸ್ಟ್. ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಬಸ್ ಇದಾವೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಧ್ಯ ಕರ್ನಾಟಕ ದಾವಣಗೆರೆಯಿಂದ ಇದಾವೆ, ಬೆಂಗಳೂರಿಂದ ಇದಾವೆ. ರಾತ್ರಿ ಬಸ್ ಇಟ್ಟರೆ ಬೆಳಗ್ಗೆ ಸಿಗುತ್ತೆ, ಬೆಳಗ್ಗೆ ಇಟ್ಟರೆ ಎರಡು ಮೂರು ತಾಸು ಸಿಗುತ್ತೆ. ಬಸ್ಸಿಗೆ ಕೊಡ್ತೀವಿ.
ಏನೇ ಪ್ರಾಬ್ಲಮ್ ಆದ್ರೂ ಸರ್ವಿಸ್ ಮಾಡ್ತೀರಾ?
ಸರ್ವಿಸ್ ಮಾಡ್ತೇವೆ, ಸರ್ವಿಸ್ ನಾವು ನಮ್ಮ ಮೆಕ್ಯಾನಿಕ್ ಇದ್ದಾರೆ, ನಾವು ಕಳಿಸಿ ಮಾಡಿಕೊಡ್ತೇವೆ.
ಏನೇ ಪಾರ್ಟ್ಸ್ ಹೋದ್ರು ನೀವು ಅದನ್ನ ಒದಗಿಸ್ಕೊಡ್ತೀರಾ, ಆ ಜವಾಬ್ದಾರಿ ನಿಮ್ದು.
ನೋಡಿ, ಸುಳ್ಯ ಕೊಟ್ಟಿದ್ದೇವೆ ಮಂಗಳೂರು.
ಹಾಂ
ಬೆಂಗಳೂರಿಂದ ಸುಳ್ಯಕ್ಕೆ ಮಂಗಳೂರಿಗೆ ಕೊಟ್ಟಿದ್ದೇವೆ ಅಂದ್ರೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ ಬೆಂಗಳೂರು ಟು ಸುಳ್ಯ.
ಓಕೆ
ಅವ್ರು ಸುಳ್ಯದವರು ನಮ್ಮ ಬೆಂಗಳೂರು ಆಫೀಸಿಗೆ ಬಂದು ನೋಡಿದ್ರು.
ಹಾಂ
ಆಮೇಲೆ ನಮಗೆ ಗಾಡಿ ಚೆನ್ನಾಗಿದೆ ಕೊಡಿ ಅಂದರು.
ಹ್ಮ್ ಹ್ಮ್
ಹೋಗಿ ನಾವು ನಮ್ಮ ಹುಡುಗರು ಹೋಗಿ ಹೊಡೆದು ತೋರಿಸಿ ಡೆಲಿವರಿ ಮಾಡಿ ಬಂದ್ವಿ. ಇವತ್ತು ಅವ್ರು ಹ್ಯಾಪಿ ಇದ್ದಾರೆ.
ಓಕೆ
ಈಗ ಸುಳ್ಯದವ್ರು ನೋಡಿದ್ರೆ ಉಡುಪಿಯವ್ರು ಬರ್ತಿದ್ದಾರೆ ನಾಳೆ ಮತ್ತೊಂದು ಗಾಡಿ ತೊಗೊಳ್ಳಿಕ್ಕೆ.
ಓಕೆ ಓಕೆ
ಹಾಂ, ಹಾಗೆ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ನೋಡ್ತಿ ತೊಗೊಳ್ತಾ ಇದ್ದಾರೆ. ಚೆನ್ನಾಗಿದೆ. ಅಂದರೆ ರೈತರಿಗೆ ಅನುಕೂಲ ಆಗುತ್ತೆ ಇದು ಅನ್ನೋ ಉದ್ದೇಶಕ್ಕೆ ನಾವು ಇದನ್ನು ಕರ್ನಾಟಕದಾದ್ಯಂತ ವಿತರಣೆ ಮಾಡ್ತಾ ಇದ್ದೀವಿ. ನೋಡಿ, ಇದು ಇಳಿಸೋದಿದೆಯಲ್ಲ, ಇಲ್ಲಿ ಇಲ್ಲಿದೆ ನೋಡಿ, ಇದು ಪಾಯಿಂಟು.
ಇದು ಡಕ್ ಆಪರೇಟರ್.
ಹಾಂ, ಡೆಕ್ ಮಾತ್ರ ಇಳಿಸೋದಕ್ಕೆ ಏರ್ಸೋದಕ್ಕೆ ಇದು.
ಓಕೆ
ನೋಡಿ, ಇದು ಒಂದು ಕಿಟ್ಟಾಗ ಕೆಳಗಡೆ ಹತ್ತ ಹೋಗುತ್ತೆ.
ಓಕೆ
ಆಮೇಲೆ ಇಲ್ಲಿ ಇಡ್ಬೋದು, ಒಂದೂವರೆ ಇಡ್ಬೋದು, ಎರಡು. ಆಮೇಲೆ ಡ್ರಿಪ್ ವೈರ್ ಮೇಲೆ ಡ್ರಿಪ್ ಎತ್ತಂಗೆ ಕಳೆ ಹೊಡಿಬೇಕು ಅಂದ್ರೆ ಎರಡೂವರೆಗೆ ಇಟ್ಕೋಬೇಕು. ನೋಡಿ, ಈ ಎರಡೂವರೆಗೆ ಇಟ್ರೆ ನಾವು ಡ್ರಿಪ್ ವೈರು ಎತ್ತದ್ ಬೇಕಿಲ್ಲ, ಅಡಿಕೆ ಗರಿ ಆರಿಸೋದು ಬೇಕಿಲ್ಲ, ಹಾಗೆ ಹೊಡಿಬೋದು.
ಹ್ಮ್ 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 ಹ್ಮ್
ಅಡಿಕೆ ಗರಿ ಗಿಡ ಎಲ್ಲ ಪುಡಿ ಆಗ್ತದೆ, ತೆಂಗಿನ ಗರಿ ಆಗಲ್ಲ.
ಓಕೆ ಓಕೆ okay ಓಕೆ
ತೆಂಗಿನ ಗರಿ ಆರಿಸಲೇಬೇಕು. ಅಡಿಕೆ ಗರಿ ನೀವು ಆರಿಸೋದು ಬೇಕಿಲ್ಲ. ಡ್ರಿಪ್ wire ನಿಮ್ದು ಹಾಗೆ ಇದ್ದರೂ ಈ ಎರಡೂವರೆಗೆ ಇಟ್ಕೊಂಡು ಹೊಡೆದ್ರೆ ಡ್ರಿಪ್ ವೈರ್ ಮೇಲೇ ಗಾಡಿ ಹೋಗುತ್ತೆ ಹಿಂಗೆ.
okay ಹಾಂ
ನೋಡಿ, ಇದು blade ಹಿಂಗೆ ತಿರುಗುತ್ತೆ.
okay okay ಓಕೆ ಓಕೆ ಓಕೆ
ಬ್ಲೇಡ್ ಹಿಂಗೆ ತಿರುಗಿದ್ರೆ ಡ್ರಿಪ್ ವೈರ್ ಕಿತ್ಕೊಂಡು ಹೋಗುತ್ತೆ.
okay ಹಾಂ ಹಾಂ ಹಾಂ
blade ಹಿಂಗೆ ತಿರುಗೋದ್ರಿಂದ ನಿಮಗೆ ಡ್ರಿಪ್ ವೈರ್ ಏನೂ ಹಾಳಾಗಲ್ಲ. ಆಲ್ರೆಡಿ ಈಗ ಡ್ರಿಪ್ ವೈರ್ ಮೇಲೇ ಹೊಡಿತಾ ಇದ್ದಾರೆ.
ಓಕೆ ಓಕೆ ಓಕೆ
ಏನು ಡ್ರಿಪ್ ವೈರ್ ಸುತ್ತು ಇಡು ಮತ್ತೆ ಹಾಕು ಅನ್ನೋ ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಏನೇ ಪ್ರಾಬ್ಲಮ್ ಆಯಿತು ಅಂದರೂ ಕೂಡ ನೀವು ಮೆಕ್ಯಾನಿಕ್ ಕಳಿಸಿ ಮಾಡಿಕೊಡ್ತೀರಾ?
ನಮ್ಮ ಮೆಕ್ಯಾನಿಕ್ ಕಳಿಸಿ ಮಾಡಿಕೊಡ್ತೀವಿ. ನಮ್ಮ ಮೆಕ್ಯಾನಿಕ್ ಕಳಿಸ್ತೀವಿ. ನಮ್ಮ ಮೆಕ್ಯಾನಿಕ್ ಇದ್ದಾರೆ, ದಾವಣಗೆರೆ ಇದ್ದಾರೆ, ಬೆಂಗಳೂರು ಇದ್ದಾರೆ, ಎಲ್ಲ ಕಡೆ ಇದ್ದಾರೆ.
ಹ್ಞೂ ಹ್ಞೂ
ಇವತ್ತು ಫೋನ್ ಮಾಡಿದರೆ ನೆಕ್ಸ್ಟ್ ಡೇ ಆಗಲಿ ಅದ್ರ ನೆಕ್ಸ್ಟ್ ಡೇ ಆಗಲಿ ಒಂದಿನ ಡಿಫ್ರೆನ್ಸ್ ಇದ್ದರೆ ಅವತ್ತೇ ಕಳಿಸ್ಬಿಡ್ತೇವೆ, ಫ್ರೀ ಇದ್ದರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಒಂದಿನ ಹೆಚ್ಚು ಕಡಿಮೆ ಕಳಿಸ್ಬಿಡ್ತೇವೆ.
ಓಕೆ. ಒಟ್ಟಿನಲ್ಲಿ ಈ tractor ತಗೊಂಡವ್ರಿಗೆ ಯಾವುದೇ ರೀತಿ ಏನೋ ಅನಾನುಕೂಲ ಇಲ್ಲ, ಅನುಕೂಲ ಹೆಚ್ಚು ಅಂತ ಹೇಳ್ತಾ ಇದ್ದೀರಾ.
ಹೌದೌದು, ಅನುಕೂಲ ಹೆಚ್ಚು.
ಅನುಕೂಲ ಹೆಚ್ಚಿದೆ ಅಂತ ಹೇಳ್ತೀರಾ.
ಅಂದ್ರೆ ಮನೆಯವರೇ ಹೊಡ್ಕೋಬೋದಲ್ಲ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಾಗಿಲ್ಲ.
ಹೌದೌದು. ಮೂರು ಲಕ್ಷ ತೊಂಬತ್ತೈದು ಸಾವಿರ ಕೊಟ್ಟರೆ ಈ tractor ನಿಮಗೆ ಇಂಜಿನ್ ಕೊಡ್ತೀರಾ.
ಇಂಜಿನ್ ಕೊಡ್ತೇವೆ, ಅದು ಎಕ್ಸ್ಟ್ರಾ ಟ್ರಾಲಿ, ಒಂದು ಚಿಕ್ಕ ಕಲ್ಟಿವೇಟರ್ ಬೇಕು, ಒಂದು ಔಷಧಿ ಹೊಡೆಯೋ ಪಂಪ್ ಬೇಕಾದ್ರೂ ಫಿಟ್ ಮಾಡ್ಕೋಬೋದು, ಪೆಸ್ಟಿಸೈಡ್ ಪಂಪ್ ಫಿಟ್ ಮಾಡ್ಕೋಬೋದು.
ಟ್ರಾಲಿ ಅಥವಾ ಇದು ಬೇಕು ಅಂದರೆ ಅದು ಎಕ್ಸ್ಟ್ರಾ ತೊಗೋಬೇಕು. ಹಾಂ ಓಕೆ. ಹಾಂ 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 ಏನು ಸ್ಕ್ರೀನ್ ಮೇಲೆ ಹಾಕಿರೋ ನಂಬರ್ನ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಏನಾದರೂ tractor ಎಲ್ಲ ಮಾಹಿತಿನ ನೀವು ಕೊಡ್ತೀರಾ.
ನಾವೆಲ್ಲ ಮಾಹಿತಿ ಕೊಡ್ತೇವೆ. ಹೌದು,
ಓಕೆ ಸರ್. ಸರ್ ತುಂಬ thanks, ಇದುವರೆಗೂ ಇದ್ರ ಬಗ್ಗೆ ಎಷ್ಟೊಂದು ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ, ನಿಮ್ಮ ಟೈಮ್ನ ಬಿಡುವು ಮಾಡಿಕೊಂಡು ತುಂಬ thanks sir. ಹ್ಞೂ.
thank you sir, thank you sir.